ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗಿದೆ ತಡ ನಿಜವಾಗ್ಲೂ ಕೂಡ ವಿಧಿ ಮತ್ತು ಅವಳ ಲವರನ್ನು ಮದುವೆ ನಿಲ್ಸೋಕೆ ಹೊರಟೆ ಬಿಟ್ರೆ. ಹಾಗಿದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ವಿಧಿ ಮತ್ತು ಲವರ್ ಹಾಗಿದ್ರೆ ಏನಾಯಿತು ಏನು ಕತೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಹೋಗಬೇಕಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ವಿಧಿಯ ಲವರ್ಗೆ ಆಕ್ಸಿಡೆಂಟ್ ಮಾಡಬೇಕಾಗತ್ತೆ. ನಿಜವಾಗ್ಲೂ ಇದರಿಂದ ವೈಷ್ಣವ್ ತಬ್ಬಿಬ್ಬಾಗ್ಬಿಡ್ತಾರೆ, ಏನಪ್ಪ ಇದು ಈ ರೀತಿ ಆಯ್ತಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಲಕ್ಷ್ಮಿಗೆ ನಿಜವಾಗ್ಲೂ ಕೂಡ ವಿಧಿ ಲವರ್ ನೋಡಿದ್ದೆ ವಿಖ್ಯಾತ ಅಲ್ವಾ ಇವನು ಅಂತ ಅನ್ನಿಸ್ತದ. ಈ ಕಡೆ ವೈಷ್ಣವ್ಗೆ ಅನ್ಸುತ್ತೆ, ಏನಿದು ನಿಮಗೆ ಮೊದಲೇ ಗೊತ್ತಿತ್ತಾ ಅಂತ, ಏನಪ್ಪ ಮಾಡೋದು, ಸತ್ಯ ಹೇಳ ಬೇಡವಾ, ಇಷ್ಟು ದಿನ ಯಾಕೆ ಹೇಳಲಿಲ್ಲ ಅನ್ನೋ ಪ್ರಶ್ನೆಗಳೆಲ್ಲ ಬರ್ತವೆ, ಏನು ಮಾಡಲಿ ನಾನು ಅಂತ ಹೇಳಿ ತುಂಬಾ ತಲೆಕೆಡಿಸ್ಕೋತಾಳೆ ಲಕ್ಷ್ಮಿ. ಹಾಗಾಗಿ ಏನು ಮಾಡಬೇಕು ಏನು ಯಾವುದು ಕೂಡ ಇಲ್ಲಿ ಲಕ್ಷ್ಮಿಗೆ ತೋಚೋದೇ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಲಕ್ಷ್ಮಿ ವೈಷ್ಣವ ವಿಧಿಯ ಲವರ್ನ ಜೊತೆ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ. ಆ ಕಡೆ ವಿಧಿ ಮಾತ್ರ ಫೋಟೋಶೂಟಲ್ಲಿ ಬ್ಯುಸಿ ಆಗಿದ್ರೆ, ಫ್ರೆಂಡ್ ನಿನ್ನ ಫೋಟೋಶೂಟ್ನ ಖಂಡಿತವಾಗ್ಲೂ ನಿಮ್ಮಮ್ಮ ಕಳಿಸು, ನಿನ್ನ ಮದುವೆ ಆಗ್ತಿದ್ಯಾ ಅನ್ನೋದು ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಅವರು ಏನಾದರೂ ಹೇಳೇ ಹೇಳ್ತಾರೆ ಅಂದಾಗ ಫ್ರೆಂಡ್ ಮಾತು ಕಟ್ಕೊಂಡು ಅವಳು ಕೂಡ ಕಳಿಸ್ತಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಫೋಟೋ ನೋಡುತ್ತೆ, ಏನೋ ಅಂತ ಅನ್ಸೋದಿಲ್ಲ. ನನ್ನ ಚಿಂತೆ ನನಗಾದರೆ ಇವಳು ನೋಡಿದ್ರೆ ವಿಧಿ ಮದುವೆ ಫೋಟೋ ಹೊಡ್ಸ್ಕೊಂಡು ಕೂತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಓಕೆ ಥಮ್ಸಪ್ ಅಂತ ಕಳಿಸೇ ಬಿಡ್ತಾರೆ. ಆದರೆ ಆದರೆ ನಂತರ ಈ ಕಡೆ ಕಾವೇರಿಯವರು ತುಂಬಾ ಮಗ್ನವಾಗಿ ಆ ಫೋ ಮಗ್ನರಾಗಿ ಆ ಫೋಟೋವನ್ನು ನೋಡ್ತಿರ್ಬೇಕಿದ್ರೆ ಅಲ್ಲಿಗೆ ಗಂಗಕ್ಕ ಬರ್ತಾರೆ. ಗಂಗಕ್ಕ ಬಂದಿದ್ದ, ಏನು ಕಾವೇರಮ್ಮ ಏನು ಮಾಡ್ತಿದ್ರ ಅಷ್ಟು ಡೀಪಾಗಿ ಅಂತ ಅಂದ್ಕೊಂಡು ಟೀ ತೊಗೊಂಡು ಬಂದಿರ್ತಾರೆ. ಟೀ ತೊಗೊಂಡು ಬಂದವರೇ ನಿಜವಾಗ್ಲೂ ಕೂಡ ಆ ಫೋಟೋನ ನೋಡಿ ಟೀನೇ ಚೆಲ್ಬಿಡ್ತಾರೆ. ಈ ಕಡೆ ಏನಾಯ್ತು ನಿನಗೆ, ಯಾಕೆ ರೀತಿ ಆಡ್ತಿದ್ಯಾ ಅಂತ ಕೇಳ್ತಿದ್ರೆ, ಏನು ಹೇಳ್ತಿದ್ರ ಕಾವೇರಮ್ಮ ನೀವು, ವಿಧಿ ಅಕ್ಕ ಮದುವೆ ಫೋಟೋದಲ್ಲಿದ್ದಾರೆ, ಅದನ್ನ ನೋಡಿದ್ರೆ ನಿಮ್ಗೆ ಅನ್ನಿಸ್ತಾ ಇಲ್ವ ವಿಧಿ ಅಕ್ಕ ಮದುವೆ ಆಗ್ತಿದ್ದಾರೆ ಅಂತ ಹೇಳಿದಾಗ, ಏನೂ ಇಲ್ಲ ಎಂತೂ ಇಲ್ಲ, ಸುಮ್ಮನೆ ಏನೇನೋ ಮಾತಾಡ್ಬೇಡ, ಸುಮ್ಮನೆ ಹೋಗ್ತಾ ಇರು ಚಿಂಗಾರಿ ಅಂತ ಬೈಬೇಕು. ಅಷ್ಟರಲ್ಲಿ ಗಂಗಕ್ಕ ಅಂತಾರೆ, ಇಲ್ಲ ಅನುಮಾನ ಬಂದೇ ಬಿಡುತ್ತೆ, ಚಿಂಗಾರಿ ಅಲ್ವಾ ಇವರು ಅಂತಿದ್ದು ಅಂತ. ಏನು ಹೇಳ್ತಿದ್ರೆ ಚಿಂಗಾರಿನ ಅಂದಾಗ, ಚಿಂಗಾರಿ ಅಂತ ನಾನು ಯಾಕೆ ಕರೀಲೆ, ಚೆನ್ನಾಗಿತ್ತು ಫೋಟೋ ಅಂತ ಹೇಳ್ತದೆ ಅಷ್ಟೇ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿ ಹೇಳ್ಬಿಡ್ತಾರೆ ಗಂಗಕ್ಕ. ಇಲ್ಲಿ ಗಂಗಕ್ಕಂಗೆ ಕಾವೇರಮ್ಮ. ಆದರೆ ಇಲ್ಲಿ ಕಾವೇರಿಯವರು ಹೇಳಿದ ಮಾತನ್ನ ಅಷ್ಟು ಸುಲಭ ಸಾಧ್ಯವಾಗಿ ನಂಬಲಿಕ್ಕೆ ಸಾಧ್ಯನಾ? ಗಂಗಕ್ಕೂ ತುಂಬ ಚೆನ್ನಾಗಿ ಗೊತ್ತು ಇದರಲ್ಲಿ ಏನೋ ಮಸ್ಲತ್ತಿದೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅತ್ತ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತದೆ. ಈ ಕಡೆ ವೈಷ್ಣವ್ ಮೆಡಿಸಿನ್ ತರೋದಕ್ಕೆ ಹೋಗ್ತಾರೆ. ಮೆಡಿಸಿನ್ ತರೋದಕ್ಕೆ ವೈಷ್ಣವ್ ಹೋಗ್ತಿದ್ದಾಗ ಈ ಕಡೆ ನಿಜವಾಗ್ಲೂ ಕೂಡ ವಿಧಿಯ ಲವರ್ ಅಂತೂ ಆ ಹಾಸ್ಪಿಟಲಲ್ಲಿ ಟ್ರೀಟ್. ಈ ಕಡೆ ಲಕ್ಷ್ಮಿಗೆ ಏನು ಮಾಡ್ಲಪ್ಪ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಸತ್ಯ ಹೇಳ್ಬಿಡ್ಲ, ಸತ್ಯ ಹೇಳಿದಾಗ ಇಷ್ಟು ದಿನ ಯಾಕೆ ಹೇಳಿಲ್ಲ ಅಂತ ಹೇಳ್ತಾರೆ. ಸತ್ಯ ಹೇಳಿದ್ರು ಒಂದು ರೀತಿ ಪ್ರಾಬ್ಲಮ್ ಆಗುತ್ತಾ ಇಲ್ಲ, ಸತ್ಯ ಹೇಳೇ ಬಿಡೋಣ ಅಂತ ಅಂದ್ಕೊಂಡಿದ್ದ. ಇಲ್ಲಿ ವೈಷ್ಣವ್ ಬರ್ತಿದ್ದಾಗ ಇಲ್ಲಿ ಆ ಹುಡ್ಗಂಗೆ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಆ ಹುಡುಗ ಯಾರು ಅಂತ ನನಗೆ ಗೊತ್ತಿದೆ ಅಂದ ತಕ್ಷಣ ಯಾರು ಅಂತ ಗೊತ್ತಾ, ಯಾರು ಅಂತ ವೈಷ್ಣವ್ ಕೇಳ್ತಿದ್ದಾರೆ. ಅದು ವಿಧಿ ಮತ್ತು ಆ ಹುಡುಗ ಇಬ್ಬರು ಕೂಡ ಪೊಲೀಸ್ ಸ್ಟೇಷನಲ್ಲಿ ಸಿಕ್ಕಿದ್ರು ಅಂದ ತಕ್ಷಣ ಇಲ್ಲಿ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಅದು ನಾನು ನಿಮ್ಗೆ ಅವತ್ತೇ ಹೇಳಬೇಕು ಅಂತ ಅಂದ್ಕೊಂಡೆ ಅಂದಾಗ, ಹೌದು ಹೇಳಬೇಕು ಅಂತ ಅಂದ್ಕೊಂಡ್ರಿ, ಆದರೆ ನಾನು ಬ್ಯುಸಿ ಇದೆ, ಟೈಮ್ ಕೊಡಲಿಲ್ಲ, ಅದು ಇದು ಏನೇನೋ ಇದೇ ಆಗೋಯ್ತಲ್ವ, ಎಲ್ಲ ವಿಷಯ ಮುಚ್ಚಿಡೋದೇ ನಿಮ್ಮ ಕೆಲಸ ಅಂತ ವೈಷ್ಣವಿ ಹೇಳಿದ ತಕ್ಷಣ ಅದು ಹಾಗಲ್ಲ, ನಿಜವಾಗ್ಲೂ ಕೂಡ ಅವತ್ತು ಪರಿಸ್ಥಿತಿ ಸಮಯ ಸರಿ ಇರಲಿಲ್ಲ, ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಈಗಲೇ ಗೊತ್ತಾಗ್ತಿದೆಯಲ್ಲ, ನೋಡಿದ್ರ ಜಸ್ಟ್ ಫ್ರೆಂಡ್ ಹಾಗೆ ಇದಕ್ಕೆ ಎಂತೆಂಥದ್ದೆಲ್ಲ ಅನುಭವಿಸ್ಬೇಕಾಗಿದೆ ಅಂತ. ಸರಿ ಆಯಿತು ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಈ ಕಡೆ ನರ್ಸ್ ಬಂದಿದ್ದೆ, ನೀವು ಯಾರನ್ನ ಅಡ್ಮಿಟ್ ಮಾಡಿದ್ರು ಅವರು ಕಾಣಿಸ್ತಾನೆ ಇಲ್ಲ ಅಂತಾರೆ. ಇನ್ನೇನು ಕಾಣಿಸ್ತಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಹೊರಡೋಣ ಅಂತ ಅಂದ್ಕೊಂಡು ಹೊರಡ್ತಿರ್ತಾರೆ ವೈಶ್ ವೈಷ್ಣವ್ ಮತ್ತು ಲಕ್ಷ್ಮಿ. ಈ ಕಡೆ ಮತ್ತೆ ಕಾರಲ್ಲಿ ಹೋಗ್ಬೇಕಿದ್ರೆ ಇಲ್ಲಿ ಲಕ್ಷ್ಮಿ ವೈಷ್ಣವ್ಗೆ ಮತ್ತೊಂದು ವಿಷಯ ತಿಳಿಸೋಕೆ ಮುಂದಾಗ್ತಿದ್ದಾಳೆ. ಆ ಕಡೆ ವಿಧಿ ಅಂತೂ ನೋಡಿದ್ಯಾ ನಮ್ಮಮ್ಮ ಏನು ಅಂತ ಗೊತ್ತಾಯ್ತಾ, ನೋಡಿದ್ಯಾ ನಮ್ಮಮ್ಮ ಹೇಗೆ ಥಮ್ಸಪ್ ಮಾಡಿದ್ರು ಅಂತ. ನಾನು ಇಗ್ನೋರ್ ಕಿಟ್ ನಮ್ಮ ಮನೇಲಿ, ನಮ್ಮಮ್ಮ ಅದಕ್ಕೆಲ್ಲ ಬೆಲೆನೇ ಕೊಡೋದಿಲ್ಲ ಅಂತಿದ್ರೆ ಯಾಕೆ ಆ ರೀತಿ ಅನ್ಕೋತೀಯ, ಥಮ್ಸಪ್ ಕೊಟ್ಟಿದ್ದಾರೆ ಅಂದರೆ ಅವ್ರು ನಿಮ್ಮ ಮದುವೆಗೆ ಒಪ್ಕೊಂಡಿರ್ಬೋದು, ನೀನು ಗ್ರ್ಯಾಂಡಾಗಿ ಮದುವೆ ಆಗ್ಬೋದು, ಇಲ್ಲಿ ಈ ರೀತಿ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗೋದ್ರ ಬದಲು ಗ್ರ್ಯಾಂಡಾಗಿ ಮದುವೆ ಆಗೋ ಪ್ಯಾಲೇಸ್ ಗ್ರೌಂಡಲ್ಲಿ ಎಲ್ಲ ನಿಮ್ಮಮ್ಮ ಕೂಡ ಒಪ್ಕೋತಾರೆ, ಕಾಲ್ ಮಾಡು ಅಂತ ಹೇಳ್ತಿದ್ದಾಗೆ ವಿಧಿ ಕೂಡ ಕಾಲ್ ಮಾಡೋಕೆ ಹೋಗ್ತಾಳೆ. ಆತ ಕಡೆ ವಿದ್ಯಾ ಲವರಲ್ಗೆ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಈ ಕಡೆ ವಿದ್ಯಾ ಲವರ್ಗೆ ಏಟಾಗಿರೋದು ನೋಡಿ ನಿಜವಾಗ್ಲೂ ವಿಧಿಗೆ ಶಾಕ್ ಆಗ್ತದೆ. ಏನಾಯಿತು ಬೇಬಿ, ಏನು ಅಂತಂದರೆ ಈ ರೀತಿ ಆಕ್ಸಿಡೆಂಟ್ ಆಯಿತು ಅಂತಾರೆ. ತದನಂತರ ಅಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಕಾರಲ್ಲಿ ಬರಬೇಕಿದ್ರೆ ಈ ಕಡೆ ಲಕ್ಷ್ಮಿ, ನಾನು ನಿಮ್ಮ ಹತ್ರ ಒಂದು ಮತ್ತೊಂದು ವಿಷಯ ಹೇಳಬೇಕು, ನೀವು ಆ ವಿಧಿ ಆ ಹುಡುಗ ಪ್ರಖ್ಯಾತ್ ಯಾರು ಅಂತ ಅಂದ್ಕೊಂಡಿದ್ರ, ವಿಧಿ ಫ್ರೆಂಡ್ ಅಲ್ಲ ಅವರು, ವಿಧಿ ಲವರ್ ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ಕೂಡ ಇಲ್ಲಿ ವೈಷ್ಣವ್ಗೆ ಶಾಕ್ ಆಗುತ್ತೆ.
ಇಲ್ಲ ಬಾ. ಹ್ಮ್.
ತದನಂತರ ಇತ್ತ ಕಡೆ ವೈಷ್ಣವ್ಗೆ ಶಾಕ್ ಆಗ್ತಿದ್ದಾಗೆ ಹಾಗೆ ಒಂದಷ್ಟು ಮಾತುಕತೆಗಳು ನಡೆಯುತ್ತೆ. ತದನಂತರ ಸಾಮೂಹಿಕ ವಿವಾಹಕ್ಕೆ ತಡ ಆಗ್ತಿರೋದ್ರಿಂದ ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಸಾಮೂಹಿಕ ವಿವಾಹಕ್ಕೆ ಬರ್ತಿದ್ರೆ ಅದೇ ಸಾಮೂಹಿಕ ವಿವಾಹದಲ್ಲಿ ವಿಧಿ ಬಾಬಿ ಹೋಗಿ ಮದುವೆ ಆಗ್ಬಿಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ಅವಳ ಬೇಬಿ ವಿಖ್ಯಾತ್ ಕೂಡ ನಿಜವಾಗ್ಲೂ ವಿಧಿನ ಮದುವೆ ಆಗಬೇಕು ಅಂತಾನೆ ಅನ್ಕೊಂಡಿರೋದು. ಅದಕ್ಕೆ ಕಾರಣ ಕಾವೇರಿಯ ಮೇಲಿನ ದ್ವೇಷ. ಇಲ್ಲಿ ವಿಖ್ಯಾತ್ನ ತಂದೆ ಯಾರು ಅನ್ನೋದು ಗೊತ್ತಿಲ್ಲ, ಆದರೆ ಕಾವೇರಿಯ ಶತ್ರು ಅನ್ನೋದು ತುಂಬ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ. ಕಾವೇರಿ ಮಗಳನ್ನ ಬೆನ್ನಿಂದ ಬಿದ್ದು ಲವ್ ಮಾಡಿ ಮದುವೆ ಮಾಡಬೇಕು ಅನ್ನೋ ಕಂಡೀಷನಲ್ಲಿ ಪ್ರ ವಿಖ್ಯಾತ್ನ ಇಲ್ಲಿ ಬಿಟ್ಟಿದ್ದಾರೆ. ಹಾಗಾಗಿ ವಿಖ್ಯಾತ್ ವಿಧಿನ ಲವ್ ರಾಗಿ ಮಾಡಿಕೊಂಡಿದ್ದೆ ಮದುವೆ ಆಗೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ವಿಧಿ ಮತ್ತು ವಿಖ್ಯಾತ್ ಇಬ್ಬರು ಕೂಡ ವೈಷ್ಣು ಮತ್ತು ಲಕ್ಷ್ಮಿ ಯಾವ ಒಂದು ಸಾಮೂಹಿಕ ವಿವಾಹಕ್ಕೆ ಅತಿಥಿಗಳಾಗಿ ಬರ್ತಿದ್ದಾರೆ, ಅದು ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗೋ ಜೋಡಿಗಳಾಗಿ ಕುತ್ಕೊಂಡಿದ್ದಾರೆ. ಆ ಕಡೆ ಕಾವೇರಿ ಅವರಂತೂ ಏನು ಮಾಡೋದು, ಇವರಿಬ್ರು ಏನಾದರೂ ಮದುವೆ ಆಗ್ಬಿಟ್ರೆ ಮಗದೊಮ್ಮೆ ಏನು ಮಾಡಲಿ ಕಾವ್ ಲಕ್ಷ್ಮಿ ಮತ್ತು ವೈಷ್ಣು ಮದುವೆ ಆದರೆ ಅಂತ ಕಾವೇರಿ ಚಿಂತಾಕ್ರಾಂತರಾಗಿದ್ದಾರೆ. ಚಿಂಗಾರಿ ನಾಲ್ ಕಳ್ಸೋಕೆ ಮುಂದಾಗ್ತಿದ್ದಾರೆ. ಆದರೆ ಅಲ್ಲಿ ವಿಧಿ ಮದುವೆ ನೆರವೇರ್ತದೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಕಣ್ಮುಂದೆನೆ ವಿಧಿ ಮತ್ತು ವಿಖ್ಯಾತ್ ಮದುವೆ ಹಾಗೆ ಬಿಡುತ್ತಾ ಸಿಕ್ಕಿ ಹಾಕಿಕೊಳ್ತಾರ, ಅಥವಾ ಮದುವೆ ತಡೆದು ಮನೆ ಕರ್ಕೊಂಡು ಹೋಗಿದ್ದೆ, ಮದುವೆ ಮಾತುಕತೆ ಎಲ್ಲ ಮಾಡಿದ್ದೆ, ಇಲ್ಲಿ ಕಾವೇರಿಯ ದೊಡ್ಡ ಶತ್ರು ಎಂಟ್ರಿ ಕೊಡ್ತಾರೆ. ಹಾಗಿದ್ರೆ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.